ನಾಳೆಯಿಂದ ತಾಲೂಕಿನ ಚಳಗೇರಾ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಜಾತ್ರೆ ಪ್ರಾರಂಭ ಶ್ರೀ ವೀರ ಸಂಗಮೇಶ್ವರ ಮಹಾಸ್ವಾಮಿಗಳು ತಿಳಿಸಿದ್ದಾರೆ. ತಾಲೂಕಿನ ಚಳಗೇರ ಗ್ರಾಮದಲ್ಲಿ ಅಕ್ಟೋಬರ್ 15 ಮತ್ತು 16ರಂದು ಚಳಗೇರಾ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ 11ನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮ ನಡೆಯಲಿದೆ ಎಂದು ಕುಷ್ಟಗಿ ತಾಲೂಕಿನ ಚಳಗೇರಿಯ ಶ್ರೀ ಶಟಸ್ಥಲ ಬ್ರಹ್ಮ ವೀರ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೀಮಠದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಆದ್ದರಿಂದ ಶ್ರೀಮಠದ ಭಕ್ತರು ಮತ್ತು ಹಳೆ ವಿದ್ಯಾರ್ಥಿಗಳು ಹಾಗೂ ತಾಲೂಕಿನ ಜನತೆ ಶ್ರೀಮಠಕ್ಕೆ ಆಗಮಿಸಿ ನಾಳೆ ನಡೆಯುವ ಜಾತ್ರೆಯಲ್ಲಿ ಭಾಗವಹಿಸಿ ಚಳ್ಳಕೆರೆಯ ಶ್ರೀಮಠದ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ದೇವೇಂದ್ರಪ್ಪ ಬಳುಟ್ಗಿ ಮಾತನಾಡಿ, ಈ ಜಾತ್ರೆಯ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸುರೇಶ್ ಹಿಟ್ನಾಳ್, ಸಚಿವರಾದ ಶಿವರಾಜ್ ತಂಗಡಗಿ, ಸಂಸದ ರಾಜಶೇಖರ್ ಹಿಟ್ನಾಳ್, ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ವಿಜಯಾನಂದ್ ಕಾಶಪ್ಪನವರು, ಮಹೇಶ್ ತೆಂಗಿನಕಾಯಿ, ಎಸ್ಎಲ್ ಭೋಜೇಗೌಡರು, ಹೇಮಲತಾ ನಾಯಕ್, ಶರಣಗೌಡ ಬಯ್ಯಾಪುರ್, ಅಮರೇಗೌಡ ಬಯ್ಯಾಪುರ್, ಸಂಗಣ್ಣ ಕರಡಿ, ಕೆ ಶರಣಪ್ಪ ವಕೀಲರು, ಹಸನ್ ಸಾಬ್ ದೋಟಿಹಾಳ್, ಪರಣ್ಣ ಮುನವಳ್ಳಿ, ದೊಡ್ಡನಗೌಡ ಪಾಟೀಲ್ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. Bureau report, Koppal.
ಔಷಧಿ ಅದು. ಅದನ್ನು ಸಂಜೀವಿನಿಯಾಗಿ ಆ ಮಕ್ಕಳಿಗೆ ಕೊಟ್ಟೋದ್ರಿಂದ ರೋಗ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ಅದರಿಂದ ಬರ್ತದೆ. ಹಾಗಾಗಿ ಅದನ್ನು ಸ್ವರ್ಣ ಬಿಂದು ಅಂತಕ್ಕಂಥದ್ದನ್ನು ಅದನ್ನು ಕೂಡ ಮಕ್ಕಳಿಗೆ ಕೊಡ್ತೀವಿ ಅಂತಕ್ಕಂಥದ್ದು. ಉಚಿತ ಹೃದಯ ರೋಗ ತಪಾಸಣೆ, ಹಾರ್ಟ್ ಏನೇ ಪೇಷಂಟ್ ಆಗಿದ್ದರು ಕೂಡ ಅಂಥವರಿಗೂ ಕೂಡ ಹಾರ್ಟಿಗೆ ಸಂಬಂಧಪಟ್ಟಂಥ ಯಾವುದೇ ಚೆಕಪ್ ಇದ್ರೂ ಕೂಡ ಉಚಿತವಾಗಿ ಮಾಡಿ, ಜೊತೆಗೆ UCGಯನ್ನು ಕೂಡ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಎಲ್ಲ ಗ್ರಾಮೀಣ ಮಟ್ಟದ ಎಲ್ಲ ರೈತರಾಗಿರ್ಬೋದು, ಬಡವರಾಗಿರ್ಬೋದು ಅಥವಾ ಅನುಕೂಲ ಇಲ್ಲದೇ ಇರತಕ್ಕಂಥವ್ರು ಎಲ್ಲರಿಗೂ ಕೂಡ ಇದು ಸದುಪಯೋಗ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಿದ್ದೇವೆ. ಜೊತೆಗೆ ಈ ಕಾರ್ಯಕ್ರಮದೊಳಗೆ ಇನ್ನೂ ಒಂದಿಬ್ಬರು ನಮ್ಮ ಪಂಚಾಕ್ಷರಿ ಹಿರೇಮಠ ಅಂತಂದು ಇಲ್ಲೇ ಕೊಡಗಲಿಯವರು, ಅವರು ಕೂಡ ಬೆಂಗಳೂರು ಮಹಾನಗರದೊಳಗೆ ಹೋಗಿ ಸಣ್ಣ ಹುಡುಗ ಅವನು ಪಾಪ ಮಠದ ಅಜ್ಜವರ ಆಶೀರ್ವಾದದಿಂದಲೇ ಹೋಗಿರ್ತಕ್ಕಂಥವನು. ಅವರು ಕೂಡ ಈಗ ಬೆಂಗಳೂರೊಳಗೆ ಒಳ್ಳೆಯ ಒಂದು ಉದ್ಯಮಿಯಾಗಿ ಡೆವಲಪರ್ಸ್, ಈ ಬಿಲ್ಡಿಂಗ್ ಕಾಂಟ್ರಾಕ್ಟರ್ಸ್ ಡೆವಲಪರ್ಸ್ ಆಗಿ ಒಳ್ಳೆಯ ಒಂದು ಜನಸಂಪಾದನೆಯನ್ನು ಮಾಡಿಕೊಂಡು ಒಳ್ಳೆಯ ಒಂದು ಕ್ಷೇತ್ರದೊಳಗೆ ಡೆವಲಪರ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಅಗ್ರಸ್ಥಾನವನ್ನು ಬೆಂಗಳೂರಿಗೆ ನಂಬರ್ 1 ಆಗಿ ಬೆಳೆದಿರ್ತಕ್ಕಂಥ ಆ ವ್ಯಕ್ತಿಗೆ ಆತನಿಗೂ ಕೂಡ ನಾವು ಒಂದು ವೀರಶೈವ ಯುವ ಸಿರಿ ಅಂತಕ್ಕಂಥ ಪ್ರಶಸ್ತಿಯನ್ನು ಶ್ರೀಮಠದಿಂದ ನಾವು ಅವರಿಗೆ ಮಾಡಿಕೊಡ್ಲಿಕ್ಕೆ ಸಂತೋಷವಾಗ್ತದೆ. ಜೊತೆಗೆ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದದಿಂದಲೇ ಹುಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ಹಿರೇಮಠ ಅಂತವ್ರು, ಅವರು ಹೈದರಾಬಾದಲ್ಲಿದ್ದಾರೆ.
ಅವರು ಏನೂ ಇಲ್ಲದೆ ದುಡಿಲಿಕ್ಕೆ ಅಂತ ಹೈದ್ರಾಬಾದ್ಗೆ ಹೋದವರು. ಈಗ ಅವರು ಹೈದ್ರಾಬಾದ್ನೊಳಗೆ ನಂಬರ್ 1 ಗಾರ್ಡನ್ ಕಾಂಟ್ರಾಕ್ಟರ್ ಅವರು. ಅವ್ರಿಗೆ ಈಗ ರಾಮಾನುಜಾಚಾರ್ಯ ಇದು ಐತಲ್ಲ, ಅಲ್ಲಿ ಸ್ಟ್ಯಾಚ್ಯೂ ಇದೆಯಲ್ಲ, ಅದರ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗಾರ್ಡನ್ ಒಂದು 15 ಕೋಟಿ ರೂಪಾಯಿ ಗಾರ್ಡನ್ ಕಾಂಟ್ರಾಕ್ಟರ್ನ ಅವರೇ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವರು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದಾರೆ. ಏನೂ ಇಲ್ಲದೆ ದುಡಿಯಕ್ಕೆ ಹೋದಂಥ ವ್ಯಕ್ತಿ ಇವರೆಲ್ಲ, ಏನೂ ಇಲ್ಲದವರು ಇವರೆಲ್ಲ. ಹೀಗಾಗಿ ಇವರು ಒಳ್ಳೆಯ ಯೋಗ ಪಟುಗಳು. ಇವರು ಒಂದು ನೂಲಿ ಧೋತಿ ವಸ್ತ್ರವನ್ನು 7 ಮೀಟರ್ ವಸ್ತ್ರವನ್ನು ನುಂಗಿ ಎಲ್ಲ ಕರಡ ಶುದ್ಧೀಕರಣ ಮಾಡಿಕೊಂಡು ಮತ್ತೆ ಅದನ್ನು ತೆಗಿತಾರೆ. 7 ಮೀಟರ್ ಬಟ್ಟೆಯನ್ನು ನುಂಗ್ತಾರೆ, ನುಂಗಿ ಅದನ್ನು ತೆಗಿತಾರೆ. ಅವತ್ತು 15ನೇ ತಾರೀಕಿನ ದಿವಸ ಇದರದ್ದೊಂದು ವಿಶೇಷವಾದಂಥ ಪ್ರದರ್ಶನ ಕಾರ್ಯಕ್ರಮವನ್ನು ಕೂಡ ಈ ಕಾರ್ಯಕ್ರಮದೊಳಗೆ ಅಳವಡಿಸಿದೆ. ಇದು ಈ ನಾಡಿನೊಳಗೆ, ಯಾಕಂದರೆ ಶಿವಮಂದಿರದೊಳಗೆ ಎಲ್ಲ ವಿದ್ಯೆಗಳನ್ನು ಕಲಿತಿರ್ತಕ್ಕಂಥ ಯೋಗ ಪಟುಗಳದಾರೆ. ನಾವು ಬೇರೆ ರಾಜ್ಯದವ್ರನ್ನ ಆಹ್ವಾನಿಸೋ ಅವಶ್ಯಕತೆ ಇದ್ದಿಲ್ಲ. ಆದರೆ ಇಂಥವ್ರನ್ನ ಬೆಳೆಸುವಂಥ ವ್ಯವಸ್ಥೆ ಇಂದಿನ ದಿನಮಾನದೊಳಗಿಲ್ಲ. ಹಾಗಾಗಿ ಇಂಥ ಒಂದು ಯೋಗ ಪಟುಗಳನ್ನು ನಾವು ಸಮಾಜಕ್ಕೆ ಗುರುತಿಸಿ ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ ಅನ್ನೋದನ್ನು ಅರ್ಥೈಸಿಕೊಂಡು ಆ ಪೂಜ್ಯರಿಂದ ಈ ಒಂದು ಯೋಗ ಪ್ರದರ್ಶನವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಇನ್ನೂ ಅನೇಕ ನಿಮಗೆಲ್ಲ ಪತ್ರಿಕೆಯನ್ನು ಕೊಟ್ಟಿದ್ದೇವೆ. ಮತ್ತು ಒಂದು ಚಳಗೇರಿ ಮಠದೊಳಗೆ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರೊಂದು ರಥ ನಿರ್ಮಾಣ ಕಾರ್ಯ ಭಾಷಾ ಈ ನಾಡಿನೊಳಗೆ ಒಂದು ವಿಶೇಷವಾಗಿರ್ತಕ್ಕಂಥ ರಥವಾಗಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಅದು ಈ ವರ್ಷನ ಮಾಡ್ಬೇಕಂತ ಮಾಡಿದ್ವಿ. ಈ ವರ್ಷದ ಮಳೆಯ ಒಂದು ಅತಿವೃಷ್ಟಿಯಿಂದಾಗಿ ಅನೇಕ ಕಾರ್ಯಕ್ರಮಗಳ ಕುಂಠಿತ ಆಗಿ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮುಂದಿನ ವರ್ಷ ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ವಿಚಾರ ಮಾಡಿ ಇದನ್ನು ಮುಂದಿನ ವರ್ಷಕ್ಕೆ ದೊಡ್ಡದಾಗಿರ್ತಕ್ಕಂಥ ರಥ ನಿರ್ಮಾಣ ಆಗ್ತದೆ. ಆ ರಥ ನಿರ್ಮಾಣ ಕಾರ್ಯದೊಳಗೆ ನೀವೆಲ್ಲರೂ ಕೂಡ ತನುಮನ ಧನದಿಂದ ಸಹಾಯ ಸಲ್ಲಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದ್ರೆ ಮುಂದಿನ ವರ್ಷ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಅಣಿಯಾಗೋಣ ಅಂತಕ್ಕಂಥ ವಿಚಾರವನ್ನು ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಸಂತೋಷ ಅನಿಸ್ತದೆ.
ಇದು 16ನೇ
ನಾಯಕರಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಇಟ್ನಾಳ ಸಾಹೇಬರು ಆ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಜೊತೆಗೆ ಆ ಕಾರ್ಯಕ್ರಮದೊಳಗೆ ಮುಖ್ಯ ಅತಿಥಿಗಳಾಗಿ ನಮ್ಮ SR Navali ಹಿರೇಮಠರವರು, ನಮ್ಮ BS Patil ಮುಖ್ಯ ಹಿರಿಯ ಸಹಾಯಕ ಹಿರಿಯ ನ್ಯಾಯಾಧಿಕಾರಿಗಳು, ಬಳ್ಳಾರಿ ಡಿವಿಷನ್ ಈಗ ಆಗಿದ್ದಾರೆ ಅವರು ಹೊಸದಾಗಿ ಅವರು, ಜೊತೆಗೆ SP ಅವರು, ಈಗ DYSP ಮತ್ತು ನಮ್ಮ ತಹಶೀಲ್ದಾರ್ಗಳು, ಎಲ್ಲ ಅಧಿಕಾರಿ ವರ್ಗವನ್ನು ಕೂಡ ಈ ವರ್ಷ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ವಿಶೇಷವಾಗಿ ನಮ್ಮ ಹಳೆಯ ವಿದ್ಯಾರ್ಥಿ ಬಳಗ, ನಮ್ಮ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯರ ಒಂದು ಕರಕಮಲ ಸಂಜಾತರಾಗಿ ಮೊಟ್ಟ ಮೊದಲಿಗೆ ಬೆಳೆದಿರ್ತಕ್ಕಂಥ ನಮ್ಮ ದೇವೇಂದ್ರಪ್ಪ ಬೋರ್ಟಿಗೆಯವರಾಗಿರ್ಬೋದು, ನಮ್ಮ ಶೇಖರಗೌಡ ಮುಗ್ಗೇರಿಯವರಾಗಿರ್ಬೋದು, ನಮ್ಮ ಬೆಂಗಳೂರು ಸಂಗಯ್ಯರಾಗಿರ್ಬೋದು, ತಿಟ್ಟೂರು ದೊಡ್ಡಪ್ಪವರಾಗಿರ್ಬೋದು, ಇವರೆಲ್ಲ ಒಳ್ಳೆಯ ಒಂದು ಉದ್ಯಮಿಗಳಾಗಿ ಒಳ್ಳೊಳ್ಳೆ ಸ್ಥಾನದಲ್ಲಿ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಬೆಳೆದಿರ್ತಕ್ಕಂಥ ಈ ಬಳಗ ಒಂದು ಉನ್ನತ ಹುದ್ದೆ ಒಳಗದಾರ. ಅವರಾಗಿ ಈಗ ನಮ್ಮ ದೇವೇಂದ್ರಪ್ಪ ಬೋರ್ಟಿಯವರಿಗೆ ಗೌರವ ಡಾಕ್ಟರೇಟ್ ಪದವಿ ದೊರಕಿರ್ತಕ್ಕಂಥದ್ದು ನಮಗೂ ಕೂಡ ಭಾಳಷ್ಟು ಹೆಮ್ಮೆ ಮತ್ತು ಸಂತೋಷ ಅನ್ನಿಸ್ತದೆ. ಆ ಒಬ್ಬ ನಮ್ಮ ಮಠದ ವಿದ್ಯಾರ್ಥಿಯಾಗಿ ಇಂಥ ಒಂದು ಸಾಧನೆಯನ್ನು ಮಾಡಿದಲ್ಲ ಅಂತಕ್ಕಂಥ ಅಭಿಮಾನದಿಂದ ಅವರನ್ನು ಕೂಡ ನಮ್ಮ ಶ್ರೀಮಠದೊಳಗೆ ಈ ವರ್ಷ ಅವರನ್ನು ವಿಶೇಷವಾಗಿ ಅಭಿನಂದಿಸಿ ಅವರಿಗೂ ಕೂಡ ಗೌರವ ಸನ್ಮಾನವನ್ನು ಚಳಗೇರಿ ಶ್ರೀಮಠ ತಮ್ಮ ಕರ್ತವ್ಯವನ್ನು ನಮ್ಮ ವಿದ್ಯಾರ್ಥಿ ಅಂತಕ್ಕಂಥ ಅಭಿಮಾನದಿಂದ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಇವರ ದೇವೇಂದ್ರಪ್ಪ ಬೋರ್ಡಿಯವರ ಆತು ಮತ್ತು ಶೇಖರಗೌಡ ಗುಂಗೇರಿ ಅವರು ಮೊನ್ನೆ ಷಷ್ಠಾಬ್ದಿ ಸಮಾರಂಭ ಮಾಡಿದರು. ಎಲ್ಲ ಇವೆಲ್ಲ ಈ ನಾಡಿನ ಅಭಿಮಾನಿಗಳೆಲ್ಲ ಸೇರಿ ಮಾಡಿದರು. ಹಾಗಾಗಿ ನಮ್ಮ ಮಠದೊಳಗೂ ಕೂಡ ಅವರಿಗೆ ಷಷ್ಠಾಬ್ದಿ ಸಮಾರಂಭವನ್ನು ನಾವು ಕೂಡ ಮಾಡಿ ಅವರಿಗೂ ಕೂಡ ಒಂದು ಗೌರವ ಸಲ್ಲಿಸಬೇಕು. ಜೊತೆಗೆ ನಮ್ಮ ಸಂಗಯ್ಯ ಹಿರೇಮಠ ಅಂತಂದು ಅವರು ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಿರ್ತಕ್ಕಂಥವ್ರು. ಅವರು ಬೆಂಗಳೂರು ನಗರದೊಳಗನೆ ಈಗ ಅಜ್ಜರ ಸೇವಕರಾಗಿ ಇದ್ದುಕೊಂಡು ಅಧ್ಯಯನ ಮಾಡಿ ಈಗ ಹೆಂಗೆ ದೇವೇಂದ್ರಪ್ಪ ಅವರು ಅವರೆಲ್ಲ ಜೊತೆಗೆ ಇದ್ದವರು ಇರಲ್ಲ, ಅವರು ಕೂಡ ಬೆಂಗಳೂರೊಳಗೆ ನಂಬರ್ 1 ಸಿಮೆಂಟ್ ಡೀಲರ್ ಬೆಂಗಳೂರಿಗೆ. ಅವರು ಕೂಡ ಅವ್ರಿಗೂ ಡಾಕ್ಟರೇಟ್ ಪದವಿ ಸಿಕ್ಕೈತೆ. ಹಾಗಾಗಿ ಅವರಿಗೂ ಒಂದು ಗೌರವ ಸನ್ಮಾನ. ಜೊತೆಗೆ ನಮ್ಮ ಹಿರೇನಂದ್ಯಾಳದೊಳಗೆ ಒಬ್ಬ ಡಾಕ್ಟರ್ ಅದಾರೆ, RMP doctor ಅವರು, ಭಾಳಷ್ಟು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ನಮ್ಮ ಶಾಂತಲಿಂಗ ಡಾಕ್ಟರ್ ಅವರು ಹಿರೇಮಠ ಅಂತಂದು, ಅವರು ಕೂಡ ಇವು ದೇವೇಂದ್ರಪ್ಪರ್ಕಿಂತ ಜೂನಿಯರ್ ಅವರು. ಮಠದೊಳಗನೆ ಇದ್ಕೊಂಡು ಅವರು ಕೂಡ ಭಾಳ ಸಂಘಜೀವಿ, ಭಾಳ ಬಡವರಿಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸೋದು. ಅವರು ಡಾಕ್ಟರ್ ವೃತ್ತಿಯಾಗಿದ್ರೂ ಕೂಡ ಯಾವತ್ತೇ ಬಡ ರೋಗಿಗಳು ಬಂದರೂ ಕೂಡ ಅವರಿಂದ ಏನೋ ಅಪೇಕ್ಷೆ ಪಡದೇ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ಗ್ರಾಮೀಣ ಮಟ್ಟದ ಒಬ್ಬ ವೈದ್ಯ ಅವರು. ಹಾಗಾಗಿ ಅವರಿಗೆ ಒಂದು ಸಮಾಜ ಸೇವಾಸಿರಿ ಅಂತಕ್ಕಂಥ ಪ್ರಶಸ್ತಿಯನ್ನು ಅವ್ರಿಗೂ ಕೂಡ ನೀಡಿ ಒಂದು ಗೌರವಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಜೊತೆಗೆ 16ನೇ ತಾರೀಕು ನಮ್ಮ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಅದು. ಆ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದೊಳಗೆ ನಾವು ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮತ್ತು ಮೂಲ ಮಠದ ರುದ್ರಮುನಿ ಶಿವಾಚಾರ್ಯರ ಕರ್ತೃಗತಿಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ಜೊತೆಗೆ ಅಲ್ಲಿ ಒಟ್ಟುಗಳಿಗೆ, ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ ಕಾರ್ಯಕ್ರಮ, ಭಕ್ತ ಮಂಡಳಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಕಾರ್ಯಕ್ರಮವನ್ನು ಎಲ್ಲರಿಗೂ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಆ ಕಾರ್ಯಕ್ರಮವನ್ನು ಬೆಳಗಿನ ಜಾವದೊಳಗೆ 8 ಗಂಟೆಗೆ ಇಟ್ಕೊಂಡಿದ್ದೇವೆ. ಮತ್ತು 9 ಗಂಟೆಗೆ ಆರೋಗ್ಯ ಶಿಬಿರ ಅಂತ ನಮ್ಮ ಕೊಪ್ಪಳದಲ್ಲಿರ್ತಕ್ಕಂಥ ಅಗಸ್ತ್ಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು, ಅವರು ಕೂಡ ಸಂಗಮೇಶ್ ಹಿರೇಮಠ ಅಂತ ಅವರ ಸ್ಥಾಪನೆ ಮಾಡಿರ್ತಕ್ಕಂಥ ಕಾಲೇಜು. ಅದು ಕೂಡ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಬೆಳೆದಂಥವರಾಗಿದ್ದಾರೆ. ಹಾಗಾಗಿ ಅವರು ಈ ಒಂದು ಕಾರ್ಯಕ್ರಮದೊಳಗೆ ನಮಗೊಂದು ಸೇವೆ ಮಾಡಬೇಕು ಅಂತಕ್ಕಂಥ ಅಭಿಮಾನದಿಂದ ಅವರೇ ಸ್ವತಃ ಮುಂದೆ ಬಂದು ನಾವೊಂದು ಸೇವೆ ಮಾಡ್ತೀವಿ, ಒಂದು ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಅದನ್ನು ನಾವು ಮಾಡಿಕೊಡ್ತೀವಿ ಉಚಿತವಾಗಿ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ಆ ಒಂದು ಉಚಿತ ಆರೋಗ್ಯ ಶಿಬಿರಗಳು ವಿಶೇಷವಾಗಿ ಮೊಣಕಾಲು ನೋವು ಮತ್ತು ಆಪರೇಷನ್ ಇಲ್ಲದೆ ಅದನ್ನು ಗುಣಮುಖವಾಗತಕ್ಕಂಥ ಒಂದು ಆಯುರ್ವೇದ ಔಷಧಿಯಿಂದ ಗುಣಮುಖ ಆಗಲಿಕ್ಕೆ ಮಾಡ್ತಾ ಇದ್ದಾರೆ. ಜೊತೆಗೆ ನೇತ್ರ ರೋಗ ಯಶಸ್ವಿನಿ ಯೋಜನೆ ಅಡಿಯೊಳಗೆ ಉಚಿತವಾಗಿ ಕಣ್ಣಿನ ಪೊರೆ ಆಪರೇಷನನ್ನು ಅವರು ಇಟ್ಕೊಂಡಿದ್ದಾರೆ. ಜೊತೆಗೆ ತಲೆನೋವು ಬರ್ತಕ್ಕಂಥ ಅರ್ಧ ನೋವು ಅಂತದ್ದು ಅವರಿಗೂ ಕೂಡ ಒಂದು ಮೂಗಿಯೊಳಗೆ ಒಂದು ಔಷಧಿಯನ್ನು ಹಾಕೋದ್ರಿಂದ ಅದನ್ನು ಗುಣಮುಖಪಡಿಸ್ತೀವಿ ಅಂತ ಹೇಳಿದ್ದಾರೆ. ದೇಹದ ಯಾವುದೇ ಭಾಗದೊಳಗೆ ನರಳಿ ಅಂತಕ್ಕಂಥ ದುರ್ಮಾಂಸ ಬೆಳೆದಿರ್ತಕ್ಕಂಥದ್ದನ್ನು ಅಲ್ಲೇ ಅಲ್ಲೇ ತಕ್ಷಣದೊಳಗನ ಅದನ್ನು ಹೋಗಲಾಡಿಸಿ ಅದಕ್ಕೂ ಕೂಡ ಔಷಧಿಯನ್ನು ಕೊಡ್ತೀವಿ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಮತ್ತು ನವಜಾತ ಶಿಶುಗಳಿಗೆ ಸ್ವರ್ಣ ಬಿಂದು ಅಂತಕ್ಕಂಥದ್ದು ಸ್ವರ್ಣ.